Hi hello friends, welcome back to our YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಫ್ರೆಂಡ್ಸ್, Playlist ಅಂದರೆ ಏನು, ಪ್ಲೇ ಮಾಡೋದ್ರಿಂದ ನಮಗೆ ಏನೆಲ್ಲ ಯೂಸಸ್ ಇದೆ, Playlist ಮಾಡೋದ್ರಿಂದ ನಮ್ಮ ಚಾನಲ್ ಗ್ರೋ ಆಗುತ್ತಾ ಇಲ್ವಾ ಅನ್ನೋದ್ರ ಬಗ್ಗೆ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಫುಲ್ ಡೀಟೇಲಾಗಿ ಹೇಳ್ಕೊಡ್ತೀನಿ. ಬಿಗಿನರ್ಸ್ ಯಾರೆಲ್ಲ ಇದ್ದೀರಾ ಅವ್ರು ತುಂಬ ತುಂಬ ಜನಕ್ಕೆ ಗೊತ್ತಿರಲ್ಲ Playlist ನಮಗೇನು ಯೂಸಸ್ ಇದೆ, Playlist ಮಾಡೋದ್ರಿಂದ ಯಾವ ರೀತಿ ನಮ್ಮ ವೀಡಿಯೋಗೆ ವ್ಯೂಸ್ ಬರುತ್ತೆ ಅಂತ ಎಲ್ಲ, ಓಕೆನಾ? ಮತ್ತು ನನಗೊಬ್ಬರು ಕಮೆಂಟ್ ಮಾಡಿದರು Playlist Playlist ಮಾಡೋದು ಯಾವ ರೀತಿ ಅಂತ ಫುಲ್ ಡೀಟೇಲಾಗಿ ಹೇಳ್ಕೊಡಿ ಅಂತ, ಓಕೆನಾ? ಅದಕ್ಕೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. Playlist ಮಾಡೋದ್ರಿಂದ ನಮ್ಮ ವಿಡಿಯೋ ಯಾವ ರೀತಿ ರ್ಯಾಂಕ್ ಆಗುತ್ತೆ ಅದೇ ರೀತಿ Playlist ಕೂಡ ರ್ಯಾಂಕ್ ಆಗುತ್ತೆ, ಓಕೆನಾ? ನಮ್ಮದು ವೀಡಿಯೋಸ್ಗಳಿಗೆ ಯಾವ ರೀತಿ ವ್ಯೂಸ್ ಬಂದು ನಮ್ಮ ವೀಡಿಯೋಸ್ ರ್ಯಾಂಕ್ ಆಗುತ್ತೆ ಅದೇ ರೀತಿ Playlistಗಳು ಕೂಡ ರ್ಯಾಂಕ್ ಆಗುತ್ತೆ, ಓಕೆನಾ ಫ್ರೆಂಡ್ಸ್? ಅದಕ್ಕೆ ನಾವು ಸರಿಯಾದ ರೀತಿಯಲ್ಲಿ Playlist ನ ಕ್ರಿಯೇಟ್ ಮಾಡ್ಕೊಳ್ಬೇಕು, ಓಕೆನಾ? ಈಗ ನನ್ನ ಚಾನಲಲ್ಲಿ ನಾನು ಯಾವ ರೀತಿ Playlist ಮಾಡಿದ್ದೀನಿ ಅದೇ ರೀತಿ ನೀವು ಕೂಡ ನಿಮ್ಮ ಚಾನಲಲ್ಲಿ Playlist ಮಾಡಿರ್ತೀರಾ ಅಲ್ವಾ? ಅದು Playlist ಕೂಡ ನಿಮಗೆ ಹೆಲ್ಪ್ ಮಾಡುತ್ತೆ ನಿಮ್ಮ ಚಾನಲಿಗೆ ವ್ಯೂಸ್ ಬರೋಕ್ಕೆ. ಮತ್ತೆ ಬಂದ್ಬಿಟ್ಟು ಫ್ರೆಂಡ್ಸ್, ಇನ್ನೊಂದು ನಮ್ಮದು Playlist ಮಾಡಿರೋದ್ರಿಂದ ಇನ್ನೊಂದು ಯೂಸ್ ಏನಪ್ಪ ಅಂದರೆ ನಮ್ಮದು ವಾಚ್ ಅವರ್ ಕಂಪ್ಲೀಟ್ ಮಾಡೋಕ್ಕೆ ಏನು ಮಾಡುತ್ತೆ, Playlist ನಮಗೆ ಹೆಲ್ಪ್ ಮಾಡುತ್ತೆ. ತುಂಬ ಅಂದರೆ ತುಂಬಾ ಹೆಲ್ಪ್ ಆಗುತ್ತೆ ನಮಗೆ ವಾಚ್ ಅವರ್ ಕಂಪ್ಲೀಟ್ ಮಾಡೋಕ್ಕೆ Playlist, ಓಕೆನಾ ಫ್ರೆಂಡ್ಸ್? ಈಗ ನೀವೇನಾದರೂ ನಿಮ್ಮ ಚಾನಲಲ್ಲಿ ಬೇರೆ ಬೇರೆ ರೀತಿ ವೀಡಿಯೋಸ್ನ ಮಾಡಿದರೆ ಆವಾಗ ನೀವೇನು ಮಾಡ್ಬೋದು, ನಿಮ್ಮ ವಿಡಿಯೋಗೆ ಸಂಬಂಧಪಟ್ಟಂಥ Playlistಗಳನ್ನು ನೀವು ಮಾಡ್ಬೋದು, ಓಕೆನಾ? ಮತ್ತು ಫಾರ್ ಎಕ್ಸಾಂಪಲ್, ಈಗ ನಿಮ್ದೇನಾದರೂ ಕುಕಿಂಗ್ ಚಾನಲ್ ಇದ್ದರೆ ಈಗ ನೀವು ಬ್ರೇಕ್ಫಾಸ್ಟ್ ರೆಸಿಪಿ, ಸಾಂಬಾರ್ ರೆಸಿಪಿ ಆಗಿರ್ಬೋದು, ಮತ್ತು ಏನು ಸ್ನ್ಯಾಕ್ಸ್ ರೆಸಿಪಿ ಆಗಿರ್ಬೋದು, ಎಲ್ಲ ನೀವು ಬೇರೆ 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 ಆಗಿ ನೀವು ವೀಡಿಯೋಸ್ ಮಾಡಿದ್ದೀರಾ ಅಂದ್ಕೊಳ್ಳಿ. ಫಾರ್ ಎಕ್ಸಾಂಪಲ್ಗೆ ಈಗ ನೀವು ಬ್ರೇಕ್ಫಾಸ್ಟ್ ರೆಸಿಪಿನೇ ನೀವು ಎಲ್ಲದನ್ನೂ ಒಂದು Playlist ಮಾಡ್ಕೊಳ್ಬೋದು, ಅಥವಾ ಸಾಂಬಾರ್ ರೆಸಿಪಿ ಇದ್ದರೆ ಎಲ್ಲ ಒಂದು ರೆಸಿಪಿನ Playlist ಒಂದು Playlist ಮಾಡಿ ಇಟ್ಕೊಳ್ಬೋದು. ಮತ್ತು ಪಲ್ಯ ಏನಾದರೂ ಮಾಡಿದರೆ ಆ ರೀತಿ ಸ್ಯಾಲೆಡ್ ಅದೇ ರೀತಿ ಏನಾದರೂ ನೀವು ರೆಸಿಪಿಗಳನ್ನ ಮಾಡಿದರೆ ಅದನ್ನು ಕೂಡ ಬೇರೆ ನೀವು Playlist ಆಗಿ ಮಾಡ್ಬೋದು. ಈ ರೀತಿ ಮಾಡೋದ್ರಿಂದ ಏನು ಯೂಸ್ ಆಗುತ್ತೆ ಅಂದರೆ ನಿಮ್ಮ ನಿಮ್ಮದು ವ್ಯೂವರ್ಸಿಗೆ ಬಂದುಬಿಟ್ಟು ನಿಮ್ಮದು ವೀಡಿಯೋಸ್ನ ಫೈಂಡ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಮತ್ತು ಅದೇ ರೀತಿ ನಿಮ್ಮದು ಯಾವುದಾದ್ರೂ ಒಂದು ವೀಡಿಯೋ ಬಂದುಬಿಟ್ಟು ಒಂದು ವೀಡಿಯೋಗೆ ತುಂಬ ವ್ಯೂಸ್ ಬಂದುಬಿಟ್ಟು ಅದು ರ್ಯಾಂಕಿಂಗ್ ಆದರೆ ಅದೇ ರೀತಿ ಅದು ಆ Playlist ಎಲ್ಲ ವೀಡಿಯೋಸ್ಗಳು ಬಂದುಬಿಟ್ಟು ವ್ಯೂಸು ಜಾಸ್ತಿ ಆಗೋದಕ್ಕೆ ಹೆಲ್ಪ್ ಆಗುತ್ತೆ, ಓಕೆನಾ? ಮತ್ತೆ ಬಂದ್ಬಿಟ್ಟು ಫ್ರೆಂಡ್ಸ್, ನಾವು Playlist ನ ಕೂಡ ನಮ್ಮದು ವೀಡಿಯೋದು ಎಂಡ್ ಸ್ಕ್ರೀನ್ಗೆ ನಾವು ಆ್ಯಡ್ ಮಾಡ್ಬೋದು. ಈ ರೀತಿ ನಮ್ಮದು ವೀಡಿಯೋದು ಎಂಡ್ ಸ್ಕ್ರೀನ್ಗೆ ಕೂಡ ಆ್ಯಡ್ ಮಾಡೋದ್ರಿಂದ ಈಗ ಏನು ನಮ್ಮದು ವೀಡಿಯೋ ಇದೆ ಆ ವೀಡಿಯೋಗೆ ವ್ಯೂಸ್ ಬರೋದ್ರಿಂದ ನಮ್ಮ ವೀಡಿಯೋದು ಆ ಎಂಡ್ ಸ್ಕ್ರೀನಲ್ಲಿ ಕೂಡ ನಾವು ಆ Playlist ನ ಆ್ಯಡ್ ಮಾಡಿರೋದ್ರಿಂದ ಆ Playlist ಏನೇನು ವೀಡಿಯೋಸ್ನ ಆ್ಯಡ್ ಮಾಡಿದ್ದೀವಿ ಅದಕ್ಕೂ ಕೂಡ ವ್ಯೂಸ್ ಬರುತ್ತೆ, ಓಕೆನಾ? ಅರ್ಥ ಆಗ್ತಿದೆ ಅಂದ್ಕೊಳ್ತೀನಿ ನಿಮಗೆ, ಓಕೆನಾ? ಈ ರೀತಿ ನಾವು Playlist ಗೆ ಎಂಡ್ ಸ್ಕ್ರೀನನ್ನು ಹಾಕೋಬೋದು, ಮತ್ತು Playlist ಮಾಡಿರೋದ್ರಿಂದನೂ ಕೂಡ ನಮ್ಮದು ವಾಚ್ ಅವರ್ ಕೂಡ ಬೇಗ ಕಂಪ್ಲೀಟ್ ಮಾಡ್ಕೊಳ್ಬೋದು, ವ್ಯೂಸ್ ಕೂಡ ಜಾಸ್ತಿ ಮಾಡ್ಕೊಳ್ಬೋದು, ಓಕೆನಾ? ಮತ್ತೆ ಬಂದ್ಬಿಟ್ಟು ಫ್ರೆಂಡ್ಸ್, ನಮ್ಮದು ವೀಡಿಯೋದು ಎಂಡ್ ಸ್ಕ್ರೀನಿಗೆ ನಾವು ಯಾವ ರೀತಿ Playlist ನ ಆ್ಯಡ್ ಮಾಡ್ಬೋದು ಅಂತ ನಾನು ವೀಡಿಯೋ ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ. ಯಾರೆಲ್ಲ ನೋಡಿಲ್ಲ ಅಂದರೆ ಪ್ಲೀಸ್ ಚೆಕ್ ಮಾಡಿ ಇಂಟ್ರೆಸ್ಟ್ ಇದ್ದರೆ, ಓಕೆನಾ? ಇಲ್ಲಾಂದರೆ ಈ ವಿಡಿಯೋದ ಎಂಡಲ್ಲಿ ಕೂಡ ನಾನು ಎಂಡ್ ಸ್ಕ್ರೀನಲ್ಲಿ ಕೊಡ್ತೀನಿ, ಓಕೆನಾ? ಆ ವಿಡಿಯೋ ಬಗ್ಗೆ ಆ ವಿಡಿಯೋನ ನೀವು ಕ್ಲಿಕ್ ಮಾಡಿಬಿಟ್ಟು ನೀವು ಅದೇ ರೀತಿ ವಿಡಿಯೋದ ಎಂಡಲ್ಲಿ Playlist ನ್ನು ಆ್ಯಡ್ ಮಾಡ್ಕೊಳ್ಬೋದು, ಓಕೆನಾ? ಸಿಂಪಲಾಗಿ ಹೇಳಬೇಕಂದ್ರೆ Playlist ಮಾಡೋದ್ರಿಂದ ನಮ್ಮ ಚಾನಲ್ಗೆ ತುಂಬಾನೇ ಹೆಲ್ಪ್ ಆಗುತ್ತೆ. ಅಂದರೆ ನಾವು ಈ ರೀತಿ ಪ್ಲೇಗಳನ್ನು ಮಾಡೋದ್ರಿಂದ ಬೇರೆ ಬೇರೆ ರೀತಿಯ ವೀಡಿಯೋಸ್ಗಳು ಇರೋದ್ರಿಂದ ನಮ್ಮ ವ್ಯೂವರ್ಸ್ಗೂ ಕೂಡ ನಮ್ಮ ವೀಡಿಯೋನ ಫೈಂಡ್ ಮಾಡೋಕ್ಕೂ ಹೆಲ್ಪ್ ಆಗುತ್ತೆ. ಅದರಿಂದ ನಮ್ಮದು ವೀಡಿಯೋದು ವ್ಯೂಸ್ ಕೂಡ ಜಾಸ್ತಿ ಆಗುತ್ತೆ. ಈಗ ಒಂದು ವಿಡಿಯೋ ಅವರು ನೋಡಿದ್ದಾರೆ ಅಂದರೆ ನಮ್ಮ ವ್ಯೂವರ್ಸ್, ಅದಾದಮೇಲೆ ನೆಕ್ಸ್ಟ್ ನಮ್ಮ ವಿಡಿಯೋ ಶೋ ಆಗುತ್ತೆ. ಅದೇ ರೀತಿ ಅವರಿಗೆ ಇಂಟ್ರೆಸ್ಟ್ ಇದ್ದರೆ ಆ ವೀಡಿಯೋಸ್ಗಳನ್ನೆಲ್ಲ ಅವರು ಕ್ಲಿಕ್ ಮಾಡಿ ವಾಚ್ ಮಾಡ್ತಾರೆ, ಓಕೆನಾ?
ಮತ್ತೆ ಬಂದ್ಬಿಟ್ಟು ಫ್ರೆಂಡ್ಸ್, ನಾವು Playlist ತುಂಬ ಅಂದರೆ ತುಂಬಾ ಈಸಿಯಾಗಿ ನಾವು ಮಾಡ್ಕೊಳ್ಬೋದು, ಕ್ರಿಯೇಟ್ ಮಾಡ್ಕೊಳ್ಬೋದು. ನೀವು ಬಂದ್ಬಿಟ್ಟು ಯಾರೆಲ್ಲ Playlist ಮಾಡ್ಕೊಂಡಿಲ್ಲ, ನಿಮ್ಮ ಚಾನಲಲ್ಲಿ Playlist ನೀವು ಮಾಡಿಲ್ಲ ಅಂದರೂ ಒಂದು ಐದತ್ತು ವೀಡಿಯೋ ಇದ್ದರೂ ಕೂಡ ಪರವಾಗಿಲ್ಲ, ನೀವು Playlist ಮಾಡಿ ಮತ್ತೆ ನಿಮ್ಮ ವೀಡಿಯೋಗೆ ಎಂಡ್ ಸ್ಕ್ರೀನ್ನ ಕೂಡ ಹಾಕಿ, ಓಕೆನಾ? ಇದರಿಂದ ನಿಮ್ಮದು ಚಾನಲ್ ಬೇಗನೆ ಗ್ರೋ ಆಗುತ್ತೆ, ಓಕೆನಾ ಫ್ರೆಂಡ್ಸ್? ಹಾಗಿದ್ರೆ ಬನ್ನಿ, ಸಿಂಪಲ್ ಆಗಿ ಈಸಿಯಾಗಿ ನಿಮಗೆ ಅರ್ಥ ಆಗೋ ರೀತಿಯಲ್ಲಿ ಹೇಳ್ಕೊಡ್ತೀನಿ Playlist ಯಾವ ರೀತಿ ನಾವು ಆ್ಯಡ್ ಮಾಡೋದಂತ, ಓಕೆನಾ? ಬನ್ನಿ ಹಾಗಿದ್ರೆ ಟೈಮ್ ವೇಸ್ಟ್ ಮಾಡ್ದಲ್ಲಿ ವೀಡಿಯೋನ ಸ್ಟಾರ್ಟ್ ಮಾಡೋಣ.
ನಮ್ಮ ಯೂಟ್ಯೂಬ್ ಚಾನಲ್ದು Playlist ನಾವು ಕ್ರಿಯೇಟ್ ಮಾಡೋದಕ್ಕೆ ಮೊದಲು ಬಂದುಬಿಟ್ಟು ಯೂಟ್ಯೂಬನ್ನು ಓಪನ್ ಮಾಡ್ಕೊಳ್ಬೇಕು. ಯೂಟ್ಯೂಬನ್ನು ಓಪನ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ನಮ್ಮದು ಯೂಟ್ಯೂಬ್ ಚಾನಲ್ದು ಲೋಗೋ ಏನು ಕಾಣಿಸ್ತಿದೆ ಅದನ್ನು ಕ್ಲಿಕ್ ಮಾಡ್ಕೊಳ್ಬೇಕು. ಯೂಟ್ಯೂಬ್ ಚಾನಲ್ ಲೋಗೋ ಕ್ಲಿಕ್ ಮಾಡಾದಮೇಲೆ ನಮ್ಮದು ಚಾನಲ್ ಏನಿದೆ ಅದನ್ನು ಓಪನ್ ಮಾಡ್ಕೊಳ್ಬೇಕು. ನಮ್ಮ ಚಾನಲ್ನ ಓಪನ್ ಮಾಡ್ಕೊಂಡಾದಮೇಲೆ ನಮಗೆ ಯಾವ ವೀಡಿಯೋಸ್ಗಳನ್ನ Playlist ಮಾಡೋದು ವೀಡಿಯೋಸ್ ಏನಿದೆ ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ನಮ್ಮ ವೀಡಿಯೋಸ್ನ ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ಈಗ ನಾವು ಯಾವ ವೀಡಿಯೋಸ್ನ ನಾವು Playlist ಮಾಡಬೇಕು, ಜಸ್ಟ್ ಆ ವೀಡಿಯೋದು ಪಕ್ಕದಲ್ಲಿರುವ ತ್ರೀ ಡಾಟನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಇಲ್ಲಿ ಥರ್ಡ್ ಆಪ್ಷನ್ ಬಂದುಬಿಟ್ಟು ಸೇವ್ ಟು Playlist ಅಂತ ಏನಿದೆ ಜಸ್ಟ್ ಅದ್ರ ಮೇಲೆ ಕ್ಲಿಕ್ ಮಾಡಿ. ಈಗ ಇಲ್ಲಿ ಪ್ಲಸ್ ಪ್ಲಸ್ ಐಕನ್ ಕಾಣಿಸ್ತಿದೆ, ಅದ್ರ ಪಕ್ಕ ನ್ಯೂ Playlist ಅಂತ ಏನು ಕಾಣಿಸ್ತಿದೆ ಜಸ್ಟ್ ಅದ್ರ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ಬರುತ್ತೆ. ಈಗ ಅಲ್ಲಿ ಟೈಟಲ್ ಅಂತ ಇದೆ, ಇದಕ್ಕೆ ನಿಮ್ಮ Playlist ಗೆ ಏನು ಹೆಸರು ಕೊಡ್ತಿದ್ದೀರಾ ಆ ಟೈಟಲನ್ನು ಇಲ್ಲಿ ಟೈಪ್ ಮಾಡಿ. ನಾನು ಬಂದುಬಿಟ್ಟು ಫೋರ್ ಕೆ ಅಂತ ಹಾಕ್ತಿದ್ದೀನಿ ಅಷ್ಟೇ. ಇಲ್ಲಿ ವಿಸಿಬಿಲಿಟಿ ಬಂದುಬಿಟ್ಟು ನೋಡಿ, ಇಲ್ಲಿ ಪ್ರೈವೇಟ್ ಅಂತಿದೆ, ಜಸ್ಟ್ ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಅದನ್ನು ಪಬ್ಲಿಕ್ ಮಾಡ್ಕೊಳ್ಳಿ. ಮತ್ತು ಕ್ರಿಯೇಟ್ ಮೇಲೆ ಕ್ಲಿಕ್ ಮಾಡಿ. ಈಗ Playlist ಆನ್ ಮಾಡಿಬಿಟ್ಟು ನೋಡಿ, ನಾವು ಇವಾಗ ಮಾಡ್ಕೊಂಡಿರೋ Playlist ಇಲ್ಲಿ ರೆಡಿಯಾಗಿದೆ. ಈಗ ಇದಕ್ಕೆ ನೀವು ವೀಡಿಯೋಸ್ಗಳನ್ನು ಆ್ಯಡ್ ಮಾಡಬೇಕಂದ್ರೆ ಜಸ್ಟ್ ಜಸ್ಟ್ ವೀಡಿಯೋಸ್ ಮೇಲೆ ಕ್ಲಿಕ್ ಮಾಡಿಕೊಂಡು ಯಾವ ವೀಡಿಯೋನ ನಾವು Playlist ಗೆ ಆ್ಯಡ್ ಮಾಡಬೇಕು ಆ ವೀಡಿಯೋದು ತ್ರೀ ಡಾಟನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಸೇವ್ ಟು Playlist ಅಂತ ಏನು ಶೋ ಆಗುತ್ತೆ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನ್ಯೂ Playlist ಅಂತ ಏನಿದೆ ಅದನ್ನು ಸೆಲೆಕ್ಟ್ ಮಾಡಬೇಡಿ, ನಮ್ಮದು Playlist ನೇಮ್ಸ್ ಇಲ್ಲಿ ಶೋ ಆಗ್ತಿದೆ ನೋಡಿ, ಅದ್ರ ಮೇಲೆ ಜಸ್ಟ್ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಡನ್ ಅನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಓಕೆನಾ ಫ್ರೆಂಡ್ಸ್? ಈಗ ನೋಡಿ ನಮ್ಮದು ವಿಡಿಯೋ ಬಂದುಬಿಟ್ಟು Playlist ಗೆ ಸೇವ್ ಆಗಿರುತ್ತೆ, ಓಕೆನಾ ಫ್ರೆಂಡ್ಸ್? ಈ ರೀತಿ ನಾವು ಸಿಂಪಲ್ ಆಗಿ Playlist ಗೆ ವೀಡಿಯೋಸ್ನ ಆ್ಯಡ್ ಮಾಡ್ಬೋದು.